Welcome back to my channel. ನಾಳೆ ರಥಸಪ್ತಮಿ ಇದೆ. ರಥಸಪ್ತಮಿಯ ದಿನ ತಪ್ಪದೇ ಈ ಸರಳ ವಿಧಾನವನ್ನು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬಹು ಎತ್ತರಕ್ಕೆ ಹೋಗಿ ಮುಟ್ಟಬಹುದು. ವರ್ಷ ಪೂರ್ತಿ ಸೂರ್ಯನಾರಾಯಣನ ಆಶೀರ್ವಾದ ಸಿಗುತ್ತೆ ಸ್ನೇಹಿತರೆ. ತುಂಬ ಒಂದು ಶಕ್ತಿ ನಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಸಾಕಷ್ಟು ಮಟ್ಟಕ್ಕೆ ತಂದುಕೊಡುತ್ತೆ. ಯಾಕೆಂದರೆ ಈ ಸೂರ್ಯದೇವರನ್ನು ಪ್ರತ್ಯಕ್ಷ ದೇವರು ಅಂತ ನಾವು ಕರಿತೀವಿ. ಈ ದೇವರಿಗೋಸ್ಕರ ನಾವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿರುವವರೆಲ್ಲ ಆರೋಗ್ಯವಾಗಿರ್ತೀವಿ. ಆರೋಗ್ಯದಿಂದ ಇದ್ದರೆ ನಾವು ಏನು ಬೇಕಾದರೂ ಗಳಿಸ್ಬಹುದು, ಎಷ್ಟು ಬೇಕಾದರೂ ಗಳಿಸ್ಬಹುದು. ನಿಮ್ಮ ಕೋರಿಕೆಗಳು ಏನಿರುತ್ತೆ ನೋಡಿ, ಅದನ್ನು ಕೇಳಿಕೊಂಡ್ರೆ ತಪ್ಪದೇ ರಥಸಪ್ತಮಿ ಎಂದು ಸೂರ್ಯದೇವರು ನೆರವೇರಿಸ್ಕೊಡ್ತಾರೆ. ಈ ಒಂದು ದೀಪಾರಾಧನೆ ಯಾವ ಥರ ಮಾಡೋದು ಅನ್ನೋದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ಶ್ರೀ ವೈಭವ್ ಲಿಟ್ಲ್ ಚಾಂಪ್ಸ್ ಅಂತಂದ್ಬಿಟ್ಟು, ರಿಯಲಿ ಅಮೇಝಿಂಗ್ ಮೇಡಮ್, ನಾನು ಅಮ್ಮನ ಮಂತ್ರ ಹೇಳಿದೆ, ಹಣ ತುಂಬ ಬಂತು ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯಾಯಿತು. ಅಂದರೆ ನಮಗೆ ಕೊಟ್ಟಿರುವ ಸಾಲ ಆಗಿರಬಹುದು ಅಥವಾ ಯಾವುದೋ ಒಂದು ಮುಖಾಂತರ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ವಾರಾಹಿ ದೇವಿಯ ಮಂತ್ರಗಳನ್ನ ಪಠಣೆ ಮಾಡೋದ್ರಿಂದ ಎಷ್ಟೋ ಹಠಾತ್ತಾಗಿ ಬಂದಂಥ ತೊಂದರೆಗಳಿಂದ ಪಾರಾಗಿರೋರು ಸುಮಾರು ಕಮೆಂಟ್ಸ್ ಮಾಡಿದ್ದಾರೆ. ಅದೆಲ್ಲ ನೋಡ್ತಾ ಇದ್ದರೆ ಸಂತೋಷ ಆಗುತ್ತೆ ಸ್ನೇಹಿತರೆ. ನೀವು ಕೂಡ ಮಾಡ್ಕೊಳ್ಳಿ, ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಬಹುದು. ನಾವು ಪ್ರತಿ ಭಾನುವಾರ ಸೂರ್ಯದೇವರ ವಿಶೇಷವಾದ ದಿನ, ಆ ದಿನ ಪೂಜೆ ಮಾಡೋದ್ರಿಂದ ಏನೂ ಮಾಡಲಿಲ್ಲ ಅಂದ್ರೂ ನಾವು ಒಂದು ಆರ್ಘ್ಯ ಬಿಡೋದ್ರಿಂದ ಎಷ್ಟು ಮನೆಯಲ್ಲಿ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ ಎಲ್ಲ ತುಂಬಿರುತ್ತೆ. ಈ ಒಂದು ದೀಪಾರಾಧನೆ ಯಾವ ಥರ ಮಾಡೋದು, ಇದಕ್ಕೇನು ಬೇಕು ಅನ್ನೋದು ಕೂಡ ತಿಳಿಸ್ತೀನಿ. ನೀವು ವ್ಯಾಪಾರದ ಸ್ಥಳದಲ್ಲಾದರೂ ಮಾಡಬಹುದು, ಮನೆಯಲ್ಲಾದರೂ ಮಾಡಬಹುದು. ಈ ಒಂದು ದೀಪಾರಾಧನೆ ಮಾಡೋದಕ್ಕೆ ಒಂದು ಮಣ್ಣಿನ ದೀಪ ಒಂದು ದೊಡ್ಡದು ತಗೊಳ್ಳಿ, ಕ್ಲೀನಾಗಿ ತೊಳೆದು ಇಟ್ಕೊಂಡು ನಮಗೆ ಎಕ್ಕದ ಎಲೆ ಬೇಕಾಗುತ್ತೆ ಸ್ನೇಹಿತರೆ. ಈ ಎಕ್ಕದ ಎಲೆ
ಆರು ಅಥವಾ ಹನ್ನೆರಡು ಎಕ್ಕದ ಎಲೆ ಬೇಕು. ಹಾಗೆ ಗೋಧಿ ಸ್ವಲ್ಪ ಬೇಕು, ಒಂದು ದೊಡ್ಡದಾಗಿ ಮಣ್ಣಿನ ದೀಪ ಬೇಕು. ಈ ಎಕ್ಕದ ಎಲೆನ ನಿಮಗೆ ಆರು ಅಥವಾ ಹನ್ನೆರಡು ಸಿಕ್ಕಿದ್ರೆ ಕ್ಲೀನಾಗಿ ತೊಳೆದು ಗಂಧ, ಅರಿಶಿನ, ಕುಂಕುಮ ಇಟ್ಬಿಟ್ಟು ರೌಂಡಾಗಿ ಒಂದು ಪ್ಲೇಟ್ ಮೇಲೆ ಏನಾದರೂ ಇಟ್ಕೊಳ್ಳಿ, ಇಲ್ಲ ಹಾಗೆ ಕೂಡ ನೀವು ದೇವ್ರ ಮನೆಯಲ್ಲೇ ಎಲೆಗಳನ್ನ ರೌಂಡಾಗಿ ಜೋಡಿಸ್ಕೊಂಡು ಅದರ ಮೇಲೆ ಗೋಧಿನ ಹಾಕಬೇಕು. ಒಂದು ಇಡಿ ಹಾಕಿದ್ರು ಆಯಿತು, ಇಲ್ಲಾಂದರೆ ಮೂರು ಇಡಿ ಹಾಕಿದ್ರು ಆಯಿತು. ಗೋಧಿನ ಹಾಕಿಬಿಟ್ಟು ಕ್ಲೀನಾಗಿ ರೌಂಡಾಗಿ ಮಾಡಿಕೊಂಡು ದೊಡ್ಡದಾಗಿ ಮಣ್ಣಿನ ದೀಪನ ತಗೊಳ್ಳಿ. ಹೊಸ್ದಾಗೆ ತಗೊಂಡು ಬರಬೇಕು ಅಂತ ಏನೂ ಇಲ್ಲ, ಇದ್ದರೆ ನೀವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬಹುದು.
ಹನ್ನೆರಡು ಬತ್ತಿಗಳ ದೀಪಾರಾಧನೆ ಸ್ನೇಹಿತರೆ, ರಥಸಪ್ತಮಿಯ ದಿನ ಸೂರ್ಯದೇವನಿಗೆ ಹನ್ನೆರಡು ಬತ್ತಿಗಳ ದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಬಿಳಿ ಹೂಗಳ ಅಲಂಕಾರ ಮಾಡ್ಕೊಳ್ಳಿ. ಬಿಳಿ ಹೂಗಳು ಸಿಗಲಿಲ್ಲ ಅಂದ್ರೂ ತೊಂದರೆ ಏನೂ ಇಲ್ಲ. ನೀವು ಯಾವ ಹೂವು ಸಿಗುತ್ತೋ ಆ ಹೂವನ್ನೇ ಸೂರ್ಯ ಉದಯಿಸುವ ಮುಂಚೆನೇ ಎಲ್ಲ ಪ್ರಾರಂಭ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ರೆ ತುಂಬ ಒಳ್ಳೆಯದು. ಆ ಸಮಯಕ್ಕಾಗಲಿಲ್ಲ ಅಂದರೆ ಆ ದಿನ ಪೂರ್ತಿ ನೀವು ಯಾವಾಗಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ರಥಸಪ್ತಮಿಯ ದಿನ ತುಂಬ ವಿಶೇಷವಾಗಿ ಆ ದಿನ ಪೂರ್ತಿ ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ತಪ್ಪದೆ ಮಕ್ಕಳ ಕೈಯಲ್ಲೂ ಕೂಡ ನೀವು ಈ ಒಂದು ದೀಪಾರಾಧನೆ ಮಾಡಬಹುದು. ಮಕ್ಕಳು ಏನಾದರೂ ಮಾಡಿದ್ರೆ ಅವರ ಎಷ್ಟೇ ಆರೋಗ್ಯ ಸಮಸ್ಯೆ ಏನಾದರೂ ಇದ್ರೂ ಮಕ್ಕಳಿಗೆ ಆಗಿರಬಹುದು, ಮನೆಯಲ್ಲೇ ಆಗಿರಬಹುದು, ಅಭಿವೃದ್ಧಿ ಕಾಣ್ತಾ ಇಲ್ಲ ಅನ್ನೋರು ಈ ದೀಪಾರಾಧನೆ ಮಾಡಿ ನೋಡಿ. ವರ್ಷ ಪೂರ್ತಿ ನಿಮಗೆ ಎಲ್ಲ ಶುಭದಾಯಕವಾಗಿರುತ್ತೆ. ಮಾರನೇ ದಿನ ಈ ಎಲೆಗಳು ಹಾಗೆ ನೀವು ಗೋಧಿನ ತೆಗೆದು ಯಾರು ತುಳಿದೇ ಇರುವ ಜಾಗದಲ್ಲಿ ಅಥವಾ ಹರಿಯುವ ನೀರಿಗೆ ಬಿಡಬೇಕಾಗುತ್ತೆ. ಇಷ್ಟೇ. ಇಲ್ಲ ಅಂದರೆ ನಿಮಗೆ ಹಸುಗಳೇನಾದರೂ ಹತ್ತಿರದಲ್ಲೇ ಸಿಕ್ಕಿದ್ರೆ ಅದಕ್ಕೆ ಗೋಧಿ ಜೊತೆ ಸ್ವಲ್ಪ ಬೆಲ್ಲನ ಸೇರಿಸಿ ತಿನ್ನಿಸಬಹುದು ಅವುಗಳಿಗೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.